ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಇವತ್ತು ಏನು ಗೊತ್ತಾ, ಮಿಷಿನರಿ ಅಂದರೆ ಮನೆಗೆ ಬೇಕಾದಂಥ ಒಂದು ಮಿಷಿನರಿ ಬಂದಿದೆ. ಏನಂತ ತೋರಿಸ್ತೀನಿ ನಿಮಗೆ. ಫ್ಲಿಪ್ಕಾರ್ಟಿಂದ ತಮ್ಮ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಇದು ಮನೆಗೋಸ್ಕರವಾಗಿ. ಯಾಕೆ ಅಂತಂದರೆ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ಸಮೇತ ನಾವು ಒಂದು ಏನಾದರೂ ಒಂದು ಕಾರ್ಪೆಂಟರ್ ಅಂದರೆ ಒಂದು ಕಾರ್ಪೆಂಟ್ರು ಇಲ್ಲ ಒಂದು ಪ್ಲಮ್ಮರು, ನಾವು ಯಾರಿಗಾದ್ರೂ ಒಂದು ಒಂದು ಐದು ನಿಮಿಷದ ಕೆಲ್ಸಕ್ಕೆ ಕರೆದ್ರೂ ಆಯಿತಾ, ಸಾವಿರಾರು ರೂಪಾಯಿ ಗಟ್ಟಲೆ ಅವ್ರು ನಮಗೆ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾನು ಓಕೆ ನಮ್ಮನೆಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇದೇನಂತ ನೀವೇ ನೋಡಿ. ಅಮ್ಮ ತುಂಬ ಹೆವಿ ಇದೆ. ಏನು ಗೊತ್ತಾ ಇದು? ಅಮ್ಮ ಇದು ಯಾವ ಕಂಪ್ನಿದು?
ಬಾಷ್ ಬಾಷ್
ಸೆಂಚುರಿಯಾ ಆ ಬಾಷ್ ಕಂಪ್ನಿಯವ್ರದ್ದು ಡ್ರಿಲ್ಲಿಂಗ್ ಮಿಷಿನು. ಇವಾಗ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಅಮ್ಮ ನೋಡಿ, ಹೂ ಇದು ಈ ಥರನಾ?
ಸೂಟ್ ಕೇಸ್ ಕೆಳಗೆ ಬಗ್ಸಿ, ಕೆಳಗೆ ಕೂರು ಕೂರಿಸಿ.
ಓ ಈ ಥರನಾ? ನೋಡಿ,
ಸೂಟ್ ಕೇಸ್ ಓಪನ್ ಮಾಡಿದೆ.
ಇವಾಗ ನಾವು ಸೂಟ್ ಕೇಸ್ ಓಪನ್ ಮಾಡೋದು. ಹಾಂ, ಇಲ್ಲಿ ಇದಿದೆ ಸ್ಟಿಕ್ಕರು, ತೆಗಿಬೇಕು. ಅಷ್ಟೇ ಕಾಣುತ್ತೆ. ಇವಾಗ ಓ my goodness, ಹೂ ಫುಲ್ ಏನೇನು ಬೇಕು ನಮಗೆ ಎಲ್ಲ ಇದೆ ನೋಡಿ ನಿಮಗೆ ಆಯಿತಾ. ಕಟಿಂಗ್ ಪ್ಲೇಯರಿಂದ ಹಿಡಿದು ಕಟಿಂಗ್ ಪ್ಲೇಯರ್ ಇದೆ.
ಟೇಪ್,
ಆಲ್ಮೋಸ್ಟು ನಿಮಗೆ ಏನೇನು ಬೇಕು ಎಲ್ಲ ಇದೆ ನೋಡಿ. ಅಂದರೆ ನಿಮ್ಮ ನೀವು ಒಂದು ಮನೆಗೆ ನಿಮಗೆ ಒಂದು ಮಳೆ ಹೊಡಿಯೋಕ್ಕೆ, ನೀವು ಈ ಒಂದು ಮಳೆ ಹೊಡಿಯೋದಾಗಲಿ, ಒಂದು ತೂತ ಕೊರಿಯೋದಾಗಲಿ, ನೀವು ಬೇರೆಯವ್ರನ್ನ ಕರೆಸ್ಬೇಕು ಅನ್ನೋದೇ ಇಲ್ಲ.
ಮೆಜರಿಂಗ್
ಇದು ನಿಮ್ಮ ಹತ್ರ ಇದ್ದರೆ ನೋಡಿ ನಿಮಗೆ ಎಲ್ಲದಕ್ಕೂ ಇದು ನಿಮಗೆ ಯೂಸ್ ಆಗುತ್ತೆ. ನಿಜವಾಗ್ಲೂ ವರ್ತ್ ಮನಿ ಇದು. ನೋಡಿ, ಒಂದು ಒಳ್ಳೆ ಹ್ಯಾಮರ್ ಇದೆ. ಎಷ್ಟು ಹೆವಿ ಇದೆ ಅಂದರೆ ಅಷ್ಟು ಹೆವಿ ಇದೆ ನೋಡಿ. ಹ್ಯಾಮರ್ ಇದೆ. ಆಮೇಲೆ ಹ್ಯಾಮರು ನಾನು ಇಲ್ಲಿ ಇಡ್ತೀನಿ ಸೈಡಿಗೆ ತೆಗೆದು, ಒಂದು ನಿಮಿಷ ಇರಿ, ಅದನ್ನ ಕೆಳಗಿಡು ಮನೆ. ನೋಡಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹ್ಯಾಮರು, ಇದು ಕಟಿಂಗ್ ಪ್ಲೇಯರು, ಹ್ಯಾಮರು. ಆಮೇಲೆ ಇದೇನ್ರಿ ಇದು?
ಬಿಟ್ಟು.
ಬಿಟ್ಟು, ಇದೇನೋ ಬಿಟ್ಟಂತೆ ಇದು ಬಿಟ್ಟು. ಆಮೇಲೆ ನೋಡಿ ಮಿಷಿನು.
ಮಿಷಿನ್,
ಅಮ್ಮ ತುಂಬ ಹೆವಿ ಇದೆ ಮಾತ್ರ, ತುಂಬ ಚೆನ್ನಾಗಿದೆ, ಹೆವಿ ಇದೆ ನೋಡಿ. ಅವರೇ ಗ್ರೀಸ್ ಕೂಡ ಹಾಕಿ ಕೊಟ್ಟಿದ್ದಾರೆ.
ನೋಡಿ, ನಿಜವಾಗ್ಲೂ ಒಂದು ಮನೆಗೆ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ನಾನು ಇದು ತರ್ಸೋಕ್ಕೆ ಮೇನ್ ಕಾರಣ ಏನಂದರೆ, ಇವರೇ ನಮಗೆ ಏನಾದರೂ ಒಂದು ಓಕೆ ಒಂದು ಮಳೆ ಹೊಡಿಬೇಕಪ್ಪ ಅಂತಂದರೆ ನಾವು ಇದನ್ನು ಮಿಷಿನನ್ನು ಬಾಡಿಗೆ ತರಬೇಕು. ಇದು ಬಾಡಿಗೆ ಎಷ್ಟು ಗೊತ್ತಾ ಫ್ರೆಂಡ್ಸ್? ಆ ಫೈವ್ ಹಂಡ್ರೆಡ್ ರುಪೀಸ್ ಬಾಡಿಗೆ ತಗೊಂತಾರೆ. ಇದು ನಾವು ಬಾಡಿಗೆ ತಂದರೆ, ಒಂದು ದಿನಕ್ಕೆ ಬಾಡಿಗೆ ತಂದರೆ ಫೈವ್ ಹಂಡ್ರೆಡ್ ರುಪೀಸ್ ಬಾಡಿಗೆ ತಗೊಂತಾರೆ. ಮತ್ತು ಇಲ್ವಾ ನಾವು ಆಚಾರಿ ಕರ್ಸಿದ್ವಾ, ಅವರು ಅವತ್ತಿನ ಸಂಬಳ ತಗೊಂತಾರೆ ಬರೀ ತೂತ ಮಾಡೋಕ್ಕೆ. ಅಂದರೆ ನಮ್ಗೆ ಏನಾದರೂ ಮಳೆ ಹೊಡಿಯೋಕ್ಕೆ ತೂತ ಮಾಡೋಕ್ಕೆ. ಅದಕ್ಕೆ ಇದನ್ನೆಲ್ಲ ಯೋಚನೆ ಮಾಡಿ ನಾನು ತೊಗೊಂಡಿದ್ದು ಇದನ್ನು. ತುಂಬ ಯೂಸ್ಫುಲ್ಲು ಈ ಮನೆಗೆ. ಓಕೆ, ಇದು ಒಂದು ಮನೆಗೆ ಇದಿದ್ರೆ ಮಾತ್ರ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದೇನೋ ಒಂದು ಸ್ಪಾನರ್ ಕೂಡ ಕೊಟ್ಟಿದ್ದಾರೆ. ಇದೇನು ಸ್ಪಾನರ್ ಇದು?
ಮಂಕಿ ಸ್ಪ್ಯಾನರು.
ಆ ಮಂಕಿ ಸ್ಪಾನರ್ ಅಂತೆ. ಈ ಮಂಕಿ ಸ್ಪಾನರಿಗೇನೆ ದುಡ್ಡು ಎಷ್ಟಿದೆ ಎಷ್ಟಿದೆ ಅಂಗಡಿಲಿ ಈ ಸ್ಪಾನರಿಗೆ ಒಂದಕ್ಕೆ?
ಇದೇನು ಇನ್ನೂರೈವತ್ತು ಮುನ್ನೂರು.
ನೋಡಿ, ತ್ರೀ ಹಂಡ್ರೆಡ್ ರುಪೀಸ್ ಇದೆಯಂತೆ ಇದೊಂದು ಸ್ಪಾನರಿಗೆ. ಇದೊಂದು ಹ್ಯಾಮರಿಗೆ ಇದೊಂದು ಹ್ಯಾಮರಿಗೆ ನಿಮಗೆ ಗೊತ್ತಿಲ್ಲ, ಸೆವೆನ್ ಹಂಡ್ರೆಡ್ ತನಕ ಇದೆ ಈ ಒಂದು ಹ್ಯಾಮರಿಗೆ. ಯಾಕೆಂದರೆ ಇದು ಅಷ್ಟು ಸ್ಟ್ರಾಂಗ್ ಇದೆ.
Water measurement,
ಆಯಿತಾ?
ವಾಟ್ರ್
ಆಮೇಲೆ ಇದು ಏನಂತ ನನಗೆ ಗೊತ್ತಾಗ್ತಾ ಇಲ್ಲ, ಇವರೇ ಹೇಳ್ಬೇಕು ನನಗೆ.
ವಾಟರ್ ಲೆವೆಲ್ಲು
ಇದು ವಾಟರ್ level ಅಂದರೆ
water level check, ಅಳತೆ ಮಾಡೋದು.
ವಾಟರ್ ಲೆವೆಲ್ ನೋಡೋದು.
ವಾಟರ್ ಲೆವೆಲ್ ನೋಡೋದಾ ಇದು?
ಹ್ಞೂ
ಎಲ್ಲಿ ವಾಟರ್ ಲೆವೆಲ್ ಅಂದರೆ ಏನಾದರೂ ಮಳೆ ಓ ಲೆವೆಲ್ ಇದೆಯಾ ಇಲ್ವಾ ಅಂತ ನೋಡೋದಾ ಇದು?
ಲೆವೆಲ್ ಇದೆಯಲ್ವ ಅಂತ ಯಾವುದು. ಹ್ಞೂ
ನೋಡಿ, ಇದೇನೋ ಲೆವೆಲ್ ಇದೆಯಾ ಇಲ್ವಾ ಅಂತ ನೋಡೋದಂತೆ ಇದು. ಆಮೇಲೆ ನೋಡಿ, ನೀವು ಹಿಂಗೆ ಬಂದರೆ ಇಲ್ಲಿ ನೋಡಿ,
ಇವು
Tape
ಇಲ್ಲೇನೇನಿದೆ ಅಂತ
ಡ್ರಿಲ್ಲಿಂಗ್ ಬಿಟ್ಟು
tape
ತೋರಿಸ್ತೀನಿ.
ಟೇಪು
measuring tape.
ಅಪ್ಪ, ಇದೇನಪ್ಪ ಇಷ್ಟು ಟೈಟ್ ಇದೆ ತೆಗಿಯೋದು ಹಿಂಗ?
ಹಾಂ,
ಹ್ಞೂ, ಈ ಥರ ಕಾಣುತ್ತೆ ನೋಡಿ.
ಮೆಷರಿಂಗ್ tape,
ಒಂದು ಮೆಜರಿಂಗ್ ಅಂದರೆ ಮೆಜರಿಂಗ್ ಟೇಪ್ ಇದೆ, ತುಂಬ ಕ್ವಾಲಿಟಿ ಆಗಿರೋಂಥ ಒಂದು ಮೆಜರಿಂಗ್ ಇದೆ ನೋಡಿ. ಇದು ಲಾಕ್ ಬೇರೆ, ಲಾಕ್ ಬೇರೆ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಐಟಮ್ಸ್ ಇದೆ ನಿಜವಾಗೂ.
cutter cutter
ಆಮೇಲೆ ಒಂದು ಒಳ್ಳೆ ಕಟ್ಟರ್ ಇದೆ. ಇದು ಹೆಂಗೆ ತೆಗಿಯೋದಂತಲೇ ಗೊತ್ತಾಗ್ತಾ ಇಲ್ಲ. ಹೆಂಗೆ ಮನೆ ತೆಗಿಯೋದು ಇದು? ಹೆಂಗೆ ತೆಗಿಯೋದು ಗೊತ್ತಾಗಲ್ಲ
manual
ನೋಡಿ. ಒಂದು ಒಳ್ಳೆ ಕಟ್ಟರ್ ಇದೆ ನೋಡಿ, ಒಂದು ಒಳ್ಳೆ ಕಟ್ಟರ್ ಇದೆ. ಆಮೇಲೆ screw, ಇದು ಏನು ಅದೇ
screws
ಬಿಟ್ಟು ಬಿಟ್ಟುಗಳು.
ಹೇಳ್ತಾರಲ್ಲ ಬಿಟ್ಟು, ಇವೆಲ್ಲ ನೋಡಿ. ನಿಮಗೆ ಯಾವ ಸೈಜ್ ಇದು ಬೇಕೋ ಆ ಸೈಜಿಂದ ಎಲ್ಲ ಥರದ್ದು ಬಿಟ್ಟುಗಳಿದ್ದಾವೆ ಇದರಲ್ಲಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿನ ಬಿಟ್ಟುಗಳಿದ್ದಾವೆ. ಅದ್ರ ಜೊತೆಗೇನೆ ಅವರು ನಿಮಗೆ ಬಿಟ್ಟುಗಳು ಕೂಡ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು
screws
ಸ್ಕ್ರೂಸ್ ಅವು.
ಸ್ಕ್ರೂಸ್ಗಳನ್ನ ನಿಮಗೆ ಅವರು ನಿಮಗೆ ಎಷ್ಟು ಬಿಟ್ಟು ಬೇಕೋ ಅಷ್ಟು ಬಿಟ್ಟು ಕೊಟ್ಟಿದ್ದಾರೆ. ಆ್ಯಂಡ್ ಸ್ಕ್ರೂಸು ಕೂಡ ಅವರೇ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ನೋಡಿ, ಇಷ್ಟು ನಿಮಗೆ ಸ್ಕ್ರೂಸ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ.
ನಿಜವಾಗ್ಲೂ ಇದು ವರಿ ಇದು ಆಯಿತಾ, ನಿಮಗೆ ನಿಜವಾಗ್ಲೂ ವರ್ತಿ ಇದು ಆಯಿತಾ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಆಮೇಲೆ
ಅದು ಸ್ಕ್ರೂ ಡ್ರೈವರ್ ಬಿಟ್ಟು ಸ್ಪ್ಯಾನರ್ ಬಿಟ್ಟು.
ಇದು ಇದೇನಿದು
ಸ್ಕ್ರೂ ಡ್ರೈವರ್ ಬಿಟ್ಟು ಅದು
ನೋಡಿ, ಇದು ಸ್ಕ್ರೂ ಡ್ರೈವರ್ ಬಿಟ್ಟಂತೆ ಇದು ನೋಡಿ. ಇದು ಇಷ್ಟು ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಸ್ಕ್ರೂ ಡ್ರೈವರ್ ಬಿಟ್ಟು. ಆಮೇಲೆ ಇದು ಇದೇನು ಹೇಳಿ, ಇದು ಫುಲ್ ಬಿಟ್ಟುಗಳಲ್ಲ, ಫುಲ್ ಬಿಟ್ಟುಗಳು.
ಬಿಟ್ಟು ಹೋಲ್ ಕೊರಿಯೋದು ಹೋಲ್ ಕೊರಿಯೋದು ಹೋಲ್ ಮಾಡೋದು.
ಸೈಜ್ ಎಷ್ಟು ಸೈಜ್ ಇದೆ, ಏನು ಕೊರಿಯೋದು, ಹೋಲ್ ಮಾಡೋ ಹೋಲ್ ಮಾಡೋ ಬಿಟ್ಟುಗಳು, ಇದು ಪೂರ್ತಿ ಹೋಲ್ ಮಾಡೋ ಬಿಟ್ಟುಗಳು. ಆಮೇಲೆ ನೋಡಿ ಇಲ್ಲಿ ಏನೋ ಒಂದು ಇದೆ, ಇದು ಏನು ಅಂತ ಗೊತ್ತಿಲ್ಲ ನನಗೆ, ಇವ್ರನ್ನ ಕೇಳ್ತೀನಿ ಇದು ಏನು ಅಂತ. ಇದೇನಿದು,
ಎಲಂಕಿ.
ಎಂಥದ್ದಿದು?
ಎಲಂಕಿ ಎಲಂಕಿ
ಎಲಂಕಿ ಅಂತ. ಇದು ಏನು ಅಂತ ಗೊತ್ತಿಲ್ಲ, ಅಂದ್ರೆ ತಿರುಗ್ಸೋದ,
ಹ್ಞೂ ಎಲಂಕಿನ ಬಿಚ್ಚಿ ತೆಗಿಯೋದು. ಎಲೆ
ಬಿಚ್ಬಿಟ್ಟು ತೆಗಿಯೋದಾ? ಹಾಂ ಹಾಂ ನೋಡಿ, ಇಷ್ಟು ಫೆಸಾಲಿಟಿ ಇದೆ ಇದರಲ್ಲಿ ಆಯಿತಾ. ನಿಜವಾಗ್ಲೂ ವರ್ತಿದೆ ಮಾತ್ರ. ಬರ್ತಾ ಇಲ್ಲ ಹೇಗಿಡೋದು ಅಂತ ಆಯಿತಾ. ಅದು ಅದೇನಾ ಅದು? ಹ್ಞೂ ಇಷ್ಟಿದೆ ನೋಡಿ ಫ್ರೆಂಡ್ಸ್ ಇದರಲ್ಲಿ ಆಯಿತಾ. ನಿಜವಾಗ್ಲೂ ವರ್ತಿದೆ, ನೀವು ನಿಜವಾಗ್ಲೂ ಇದು ಯೂಸ್ ಮಾಡ್ಕೋಬೋದು ನೀವು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು ಆಯಿತಾ. ಕೊಡ್ಬೋದು ಮನಿ ಈ ಇದಕ್ಕೆ ನಿಮಗೆ ಕೊಟ್ಟರು ಇದು ಲೈಫ್ ಲಾಂಗು ನಿಮಗೆ ಯೂಸ್ ಆಗುತ್ತೆ ಆಯಿತಾ. ಇಡೋಕ್ಕೆ ಬರೋಲ್ಲ, ನಾನು ಇಟ್ಟಿದ್ದೀನಿ, ಆಮೇಲೆ ಅವ್ರು ನೀಟಾಗಿ ಇಟ್ಕೊಳ್ತಾರೆ. ಅಂದರೆ ಇದೊಂದು ಸೂಟ್ ಕೇಸು, ಇದು ನಿಮಗೆ ವರ್ಕ್ ಮಾಡೋಕ್ಕೂ ಆಗುತ್ತೆ ಆಯಿತಾ. ಇದು ಅವ್ರು ಇಡ್ತಾರೆ, ನನಗೆ ಗೊತ್ತಾ ಗೊತ್ತಿಲ್ಲ. ಎಲ್ಲದಕ್ಕೂ ನಿಮಗೆ ಇದು ಖಂಡಿತವಾಗೂ ಯೂಸ್ ಆಗುತ್ತೆ. ನೀವು ತಂದ್ಕೊಂಡ್ರೆ ಮಾತ್ರ ನಿಜವಾಗ್ಲೂ ಎಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ ನಿಜವಾಗ್ಲೂ ಮಿಷಿನು ಅಷ್ಟೇ ತುಂಬ ಭಾರ ಇದೆ, ಚೆನ್ನಾಗಿದೆ ಆಯಿತಾ. ಯಾಕೆಂತಂದರೆ ನಾವು ಇದನ್ನು ರಿವ್ಯೂ ನೋಡೇ ತಗೊಂಡಿದ್ದು, ಬಟ್ ತುಂಬ ಚೆನ್ನಾಗಿದೆ. ಬಟ್ ಇದೊಂದು ಮಿಷಿನ್ ಮನೆಗೆ ಬೇಕು, ಇದಿದ್ದರೆ ನೋಡಿ ಎಲ್ಪ್ ಆಗುತ್ತೆ ಮನೆಗೆ. ತುಂಬ ಚೆನ್ನಾಗಿದೆ ಮಿಷಿನ್. ಬಟ್ ಏನಾದರೂ ಒಂದು ಮನೆ ಯೂಸಿಗೆ ಇದು ಗುಡ್, ಇದು ನಿಜವಾಗ್ಲೂ. ನೋಡಿ ಇಷ್ಟು ಐಟಮ್ಸು ಇದರಲ್ಲಿ ಇದೆ. ಈಗ ಇನ್ನೊಂದು ನಾನು ನಿಮಗೆ ತೋರಿಸ್ತೀನಿ ಏನು ಅನ್ನೋದನ್ನ ನೋಡಿ. ಇದು ಇದು ಇದೇನು ಗೊತ್ತಾ ಫ್ರೆಂಡ್ಸ್ ನಿಮಗೆ, ಇದೊಂದು ಲಾಕಿಂಗ್ ಸಿಸ್ಟಮ್ ಇದೆ ಇದಕ್ಕೆ. ನೀವು ಎಲ್ಲಿಗೆ ಹೋಗೋದಕ್ಕೂ ಬೇಕಾದರೂ ಇದನ್ನ ನೋಡಿ, ಇದು ಲಾಕ್ ಸಿಸ್ಟಮ್. ಈ ಥರ ಲಾಕ್ ಆಗಿಬಿಟ್ರೆ ಇದು ನೋಡಿ, ಇದು ಈ ಥರ ಲಾಕ್ ಆಗಿಬಿಟ್ರೆ ನೀವು ಇದನ್ನು ಆರಾಮಾಗಿ ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗ್ಬೋದು ಈ ಥರ ಆಯಿತಾ. ಇದು ಆಲ್ಮೋಸ್ಟ್ ನಿಮಗೆ ಎಲ್ಲ ವರ್ಕ್ ಮಾಡೋರು ಇಟ್ಕೊಳ್ತಾರೆ ಇದನ್ನು ಆಯಿತಾ. ಇದೊಂದು ಮನೆಗೊಂದು ನೀವು ಇದನ್ನು ತಂದಿಟ್ಕೊಂಬಿಟ್ರೆ ಇದು ತುಂಬ ಹೆಲ್ಪ್ಫುಲ್ಲು ನಿಮಗೆ. ಓಕೆ, ಈಗ ನೆಕ್ಸ್ಟ್ ಪ್ರಾಡಕ್ಟು ಕೊಡು ಮನೆ ಅದು.
ಇದು ಬಂದು ಫ್ರೆಂಡ್ಸ್ ಕಟ್ಟರ್. ಇದು ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರೋಂಥ ಒಂದು ಕಟಿಂಗ್ ಮಿಷಿನು.
ಕಟಿಂಗ್ ಮಿಷಿನು.
ನಿಮಗಿದ್ರೆ ಮನೆಯಲ್ಲಿ ಆಯಿತಾ, ನಿಮಗೆ ಏನಾದರೂ ಒಂದು ಎಲ್ಪಿಗೆ ನಿಮಗೆ ಆಗುತ್ತೆ. ಅಂದರೆ ಇವೆಲ್ಲ ಏನು ಗೊತ್ತಾ, ಯೂಸ್ಫುಲ್ ಥಿಂಗ್ಸುಗಳು. ನಾವೀಗ ಒಂದು ಪ್ಲಂಬರ್ ಕರೆದ್ರೂ ನಮ್ಗೆ ಎಷ್ಟೆಲ್ಲ ನಿಮಗೆ ನಮಗೆ ಒಂದು ಹಣ ಆಗುತ್ತೆ ಗೊತ್ತಾ. ಕಟ್ ಮಾಡ್ತೀನಿ. ಮನೆಗೆ ಇದೆಲ್ಲ ಒಂದು ಹೆಲ್ಪ್ಫುಲ್ಲಿಗಾಗುತ್ತೆ. ನೀವು ತಂದು ಇಟ್ಕೊಂಡ್ರೆ ಇದು ಹೆಲ್ಪ್ಫುಲ್ ನಿಜವಾಗ್ಲೂ. ನಾವು ಪದೇ ಪದೇ ಇದನ್ನು ಕರಿಯೋದೇ ತಪ್ಪುತ್ತೆ. ಫುಲ್ಲು ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಅಂದರೆ ಈ ಥರ ಸ್ವಲ್ಪ ಭಾರ ಇರೋ ವಸ್ತುಗಳನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡ್ತಾರೆ, ಯಾಕೆ ಅಂತಂದರೆ ಅವರಿಗೆ ಇದಾಗಬಾರ್ದು ಅಂತ. ನೋಡಿ ನೋಡಿ ಇದು ಎತ್ತಕ್ಕೆ ಆಗಲ್ಲ, ಅಷ್ಟು ಭಾರ ಇದೆ ನೋಡಿ. ಇದು ಬಂದು ಕಟಿಂಗ್ ಮಿಷಿನು ಆಯಿತಾ. ನೋಡಿ, ಅದೇ ಸೇಮ್ ಕಂಪ್ನಿನೇ ಕಟಿಂಗ್ ಮಿಷಿನು. ತುಂಬ ಚೆನ್ನಾಗಿ ನಿಮಗೆ ಯೂಸ್ ಆಗುತ್ತೆ. ಇದ್ರದ್ದೆಲ್ಲ ಐಟಮ್ಸು ಇದೆಲ್ಲ ನಮ್ಮ ಹಸ್ಬೆಂಡಿಗೆ ಗೊತ್ತು, ಇದು ಹೇಗೆ ಕೂಡಿಸೋದು ಏನು ಎತ್ತ ಅಂತ ಆಯಿತಾ. ಇದು ಕಟಿಂಗ್ ಮಿಷಿನ್ನು. ಇದಕ್ಕೆ ಜೊತೆಗೆ ಏನು ಕೊಟ್ಟಿದ್ದಾರೆ ಅಂದರೆ, ಇದಕ್ಕೆ ಯಾಕ ಅಂತ ಬ್ಲೇಡ್ಸ್ಗಳನ್ನ ಅವರೇ ನಮಗೆ ಕೊಡ್ತಾರೆ, ನಾವೇನು ಎಕ್ಸ್ಟ್ರಾ ತಗೋಬೇಕಂತ ಏನಿಲ್ಲ. ನೋಡಿ, ಬ್ಲೇಡ್ಸ್ಗಳನ್ನ ಅವರೇ ಕೊಟ್ಟಿದ್ದಾರೆ. ನೋಡಿ, ಬ್ಲೇಡ್ಸ್ಗಳು ನೋಡಿ ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ ಅನ್ನೋದನ್ನು, ಅಂದರೆ ಏನು ಕೂಡ ಡ್ಯಾಮೇಜ್ ಆಗಬಾರ್ದು ಅಂತ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ನಿಮಗೆ ಇನ್ನೊಂದು ಏನು ಗೊತ್ತಾ ಇವರೇ, ಇವೆಲ್ಲ ತೆಗ್ದಿಟ್ಕೊಳ್ಳೋದ್ರಿಂದ ನಿಮಗೆ ತುಂಬ ಎಲ್ಪ್ ಏನಂದರೆ, ಎಲ್ಲದಕ್ಕೂ ನೀವು ಆಯಿತಾ ಪ್ಲಮ್ಮರ್ಗಳನ್ನ ಆಯಿತಾ, ಆಮೇಲೆ ಕಾರ್ಪೆಂಟ್ರುಗಳನ್ನ ಕರೆಯೋದು ತಪ್ಪುತ್ತೆ. ನಿಮಗೆ ಗೊತ್ತಿಲ್ಲ, ಅಬ್ರಾಡ್ಗಳಲ್ಲಿ ಅಂದರೆ ಯುನೈಟೆಡ್ ಸಿಟಿಗಳಲ್ಲಿ, ಯು ಎಸ್ ಅಲ್ಲಿ, ಲಂಡನ್ನಲ್ಲಿ ಎಲ್ಲ ಈ ಥರ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ಕರೆದ್ರೇ ಡಾಲರ್ ಗಟ್ಟಲೆ ಇದೆ ಅವರಿಗೆ. ಅದಕ್ಕೋಸ್ಕರವಾಗಿ ಅಬ್ರಾಡಲ್ಲಿ ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ, ಈ ಥರ ಕೆಲವೊಂದು ವಸ್ತುಗಳನ್ನು ಅವ್ರು ತಂದಿಟ್ಕೊಂಡು ಮನೆಯಲ್ಲಿ ಅದನ್ನೇ ಅವರೇ ಇನ್ಸ್ಟಾಲೇಷನ್ ಮಾಡ್ಕೊಳ್ತಾರೆ ಕೆಲವೊಂದನ್ನು. ಏಕೆ ಅಂತಂದರೆ ಅಷ್ಟು ಕಾಸ್ಟ್ಲಿ ಇರುತ್ತೆ, ಹಾಗಾಗಿ ಅವರೇ ಈ ಥರ ವಸ್ತುಗಳು ತಂದಿಟ್ಕೊಂಡು ಇನ್ ಇನ್ಸ್ಟಾಲೇಷನ್ ಮಾಡ್ಕೊಳ್ತಾರೆ.
ನೋಡಿ, ಇದನ್ನು ನಮ್ಮ ಮನೇಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡಿ, ನಿಮ್ಗೆ ಎಲ್ಲ ಥರದ್ದು ಇದೆ ಇದು. ನೋಡಿ, ಇವು ಟೈಲ್ಸು ಟೈಲ್ಸು ಸಹ ಇದು ಟೈಲ್ಸು ಕಟ್ ಮಾಡ್ಬೋದಾ? ನೋಡಿ, ಟೈಲ್ಸ್ ಕಟ್ ಮಾಡೋದು, ಟೈಲ್ಸ್ ಪಾಲಿಷ್ ಮಾಡೋದು.
ಅದು
ಆಮೇಲೆ ಇದೇನಿದು polish ಅಂತೆ, Tiles polish ಮಾಡೋದಂತೆ ಇದು.
ಪಾಲಿಶು, tiles tiles polish.
ಇದೆಲ್ಲ ಇದೇನಿದು
ಅದು ಐರನ್ ಪಾಲಿಶು.
ಐರನ್ ಪಾಲಿಷ್ ಅಂದರೆ ಕಬ್ಬಣ ಕಬ್ಬಣ ಪಾಲಿಷ್ ಮಾಡೋದಂತೆ. ಇದು ಇದು ಅಷ್ಟೇನಾ?
ಅದು ಅಷ್ಟೇ.
ಹತ್ರ ಇಲ್ಲೊಂದು ಬ್ಲೇಡ್ ಇದೆ. ಇದೇನಿದು?
ಕಾಂಕ್ರೀಟ್ ಕಟ್ಟಿಂಗು.
ಇದೆರಡು ಕಾಂಕ್ರೀಟ್ ಕಟ್ಟಿಂಗಾ?
ಅದು ವುಡ್ ಕಟ್ಟಿಂಗು, ಇದು ಕಾಂಕ್ರೀಟ್ ಕಟ್ಟಿಂಗು.
ಇದು ವುಡ್ ಕಟ್ಟಿಂಗಾ? ಇದು ಕಾಂಕ್ರೀಟ್ ಕಟ್ಟಿಂಗ್. ನೋಡಿ ಫ್ರೆಂಡ್ಸ್, ನಿಮಗೆ ಇದು ಒಂದು ಮಿಷಿನಲ್ಲಿ ನೋಡಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಕಾಂಕ್ರೀಟು, ಕಾಂಕ್ರೀಟ್ ಕಟ್ಟಿಂಗು, ವುಡ್ ಕಟ್ಟಿಂಗು, ಮತ್ತು ಇದು
ಹ್ಞೂ ಅದು ಪಾಲಿಶು.
ಪಾಲಿಶು, ಇದು
ಅದು polish, iron polish,
iron polish. ಇದೇನು ಪಾಲಿಶ್ ಇದು?
wood polish.
Wood polish, iron polish, ಇದು ಇದುವಾ ಹಾಂ ರಬ್ ಪಾಲಿಶು, ಇದು ಐರನ್ ಕಟ್ಟಿಂಗು, ಇದು
ಅದು ರಬ್ ರಬ್ ಪಾಲಿಶ್ ಅದು. ಅದು ಐರನ್ ಕಟ್ಟಿಂಗು. ಅದು ಅಷ್ಟೇ.
ಆಯಿತಾ? ಇದು
ಅದು ಪಾಲಿಶು, ನೈಸ್ ಪಾಲಿಶು.
ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ಇಷ್ಟು ನಿಮಗೆ ಎಷ್ಟು ಹೆಲ್ಪ್ಫುಲ್ ಅಂದರೆ ನೋಡಿ, ಒಂದು ಐರನ್ ಕಟಿಂಗ್ ಮಾ ಒಂದು ಏನೋ ಒಂದು ಮನೆಗೆ ಒಂದು ಏನೋ ಒಂದು ಕಬ್ಬಣ ಕಟಿಂಗ್ ಮಾಡ್ಕೋಬೇಕು ಅಂದ್ರೆ ನೀವು ಯಾರ ಹತ್ರ ಕೇಳಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ, ನೀವೇ ಕಟ್ ಮಾಡ್ಬೋದು. ಆಮೇಲೆ ನಿಮ್ಗೆ ಏನೇ ಒಂದು ಅಂದ್ರೆ ಒಂದು ಮನೇಲಿ ಒಂದು ಟೈಲ್ಸ್ ಹೊಡೆದೋಗಿರುತ್ತೆ ಅಂತ ಇಟ್ಕೊಳ್ಳಿ, ನೀವು ಒಂದು ಟೈಲ್ಸ್ ತಂದರೆ ನೀವು ಇದ್ರಲ್ಲಿ ಕಟಿಂಗ್ ಮಾ ಕಟ್ ಮಾಡ್ಕೊಂಡು ಅದ್ರ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಕೊಂಡು ನೀವೇ ಮನೇಲಿ ಹಾಕ್ಕೋಬೋದು. ಅಂದರೆ ಎಲ್ಲದಕ್ಕೂ ನೀವು ಒಬ್ಬರು ಪ್ಲಮ್ಮರನ್ನ ಆಯಿತಾ, ಒಬ್ಬರು ಕಟಿಂಗ್ ಮಾಡೋರನ್ನ, ನೀವೊಂದು ಕಾರ್ಪೆಂಟ್ರಿಗಳನ್ನ ನೀವು ಅಂದರೆ ಸೇವ್ ಮಾಡ್ಬೋದು ಒಂದು ಸರಿ ತಂದಿಟ್ಕೊಂಡ್ರೆ. ಇದು ನೋಡಿ ಆಯಿತಾ, ನೋಡಿ ಇದೆಲ್ಲ ಕಟಿಂಗ್ಸು ಇಲ್ಲಿದೆ ಆಯಿತಾ, ತುಂಬ ಚೆನ್ನಾಗಿದೆ. ಆಮೇಲೆ ಫ್ರೆಂಡ್ಸ್, ಮಿಷಿನ್ ಬಗ್ಗೆ ಹೇಳೋದಾದರೆ ಮಿಷಿನು ಒಳ್ಳೆ ಕ್ವಾಲಿಟಿ ಮಿಷಿನು, ತುಂಬ ಚೆನ್ನಾಗಿದೆ. ಅದು ನಿಮಗೆ ಮನೆ ಯೂಸಿಗೆಲ್ಲ ಇಟ್ಕೊಂಡ್ರೆ ನಿಮ್ಗೆ ತುಂಬ ವರ್ಷನೇ ಬರುತ್ತೆ ಆಯಿತಾ. ಯಾಕೆಂತಂದರೆ ಇವೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ಒಂದು ತ್ರೀ ತೌಸಂಡ್ ಫೋರ್ ತೌಸಂಡ್ ಒಳಗಡೆ ಸಿಗೋ ಅಂಥ ಐಟಮ್ಸು. ಇದನ್ನು ಅವರು ತಂದಿಟ್ಕೊಂಡ್ಬಿಟ್ಟು ಆಯಿತಾ, ಇದರಲ್ಲೇ ಅವರೆಲ್ಲ ಕೆಲಸ ಮಾಡೋದು. ಬಟ್ ಅವ್ರು ನಮಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂದರೆ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ ತೌಸಂಡ್ ಗಟ್ಟಲೆ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ತಂದಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.